ಇನ್ನೇನೆಲ್ಲ ಸ್ಕೂಲೆಲ್ಲ ಸ್ಟಾರ್ಟ್ ಆಯಿತು. ಬೆಳಗಿನ ಹೊತ್ತು ಬೇಗ ಬೇಗ ಬ್ರೇಕ್ಫಾಸ್ಟ್ ಏನಾದರೂ ಮಾಡಬೇಕು ಅಂದರೆ ತುಂಬಾ ಟೆನ್ಷನ್ ಆಗುತ್ತೆ, ಏನು ಮಾಡೋದು ದಿನಾಗಲೂ ಅಂತ. ಇವತ್ತು ನಾನು ಇನ್ಸ್ಟೆಂಟಾಗಿ ಒಂದು ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಒಂದು ಕಪ್ಪಷ್ಟು ಹೆಸರು ಬೇಳೆನ ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಕಪ್ಪಷ್ಟು ರವೆ, ನಾರ್ಮಲ್ ರವೆನೇ ತೊಗೊಂಡಿದ್ದೀನಿ, ಚಿರೋಟಿ ರವೆ ಏನಲ್ಲ. ಇದನ್ನು ಕೂಡ ಒಂದು ಬಟ್ಲಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಹೆಸರು ಬೇಳೆನ ಸ್ವಲ್ಪ ಚೆನ್ನಾಗಿ ನೀರು ಹಾಕಿ ತೊಳ್ಕೊಳ್ಳೋಣ ಒಂದು ಮೂರು ನಾಲ್ಕು ಸಲ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ದೋಸೆ. ಇದಕ್ಕೆ ಈನೋ ಆಗಲಿ ಅಥವಾ ಸೋಡಾ ಆಗಲಿ ಇಲ್ಲ ಮೊಸರಾಗಲಿ ಏನೂ ಬೇಕಿಲ್ಲ, ಹಾಗೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಬೇಗ ಮಾಡ್ಕೋಬೋದು ನೀವು ಇದನ್ನು. ಒನ್ ಅವರ್ ನೆನೆಸ್ಬೇಕು ನೀರಿನಲ್ಲಿ ಅಷ್ಟೇ ಇದು ರವೆ ಮತ್ತು ಬೇಳೆನ. ಅದಷ್ಟು ಮಾಡಿಕೊಂಡ್ರೆ ಆಗೋಯ್ತು. ಈಗ ನಾನು ಇಲ್ಲಿ ನೋಡಿ ನೀರು ತೊಳೆದು ಒಂದು ಮೂರು ನಾಲ್ಕು ಸಲ ಹೊಸ ನೀರು ಹಾಕಿ ಇದನ್ನು ನೆನೆಯೋಕ್ಕೆ ಇಡ್ತಾ ಇದ್ದೀನಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು. ಹಾಗೆಯೇ ರವೆಗೆ ನಾವು ಒಂದೂವರೆ ಕಪ್ಪಷ್ಟು ಫಿಲ್ಟರ್ ನೀರನ್ನೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇದನ್ನು ನಾವೇನು ತೊಳೆಯೋಕ್ಕೆ ಹೋಗೋದಿಲ್ಲ, ಸುಮ್ಮನೆ ಇದನ್ನು ನೆನೆಸೋಕ್ಕೆ ಡೈರೆಕ್ಟಾಗಿ ನೀರು ಹಾಕ್ತಾ ಇರೋದ್ರಿಂದ ಫಿಲ್ಟರ್ ನೀರನ್ನೇ ನಾನಿಲ್ಲಿ ಒಂದೂವರೆ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಇದೆರಡೂ ಒನ್ ಅವರು ನೆನೆಯೋಕ್ಕೆ ಇಡೋಣ. ಒನ್ ಅವರ್ ಆದಮೇಲೆ ಹೆಸರು ಬೇಳೆದು ನೀರು ಚೆಲ್ಬಿಟ್ಟು ಬೇಳೆ ಮಾತ್ರ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಕಾಲು ಕಪ್ಪಷ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ತುಂಬ ನೀರಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ರವೆ ರವೆನಲ್ಲಿ ಹಾಕಿರೋ ನೀರನ್ನ ನಾವೇನು ಚೆಲ್ಲಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಅದರಲ್ಲೂ ನೀರಿನ ಅಂಶ ಇರೋದ್ರಿಂದ ತುಂಬ ನೀರಾಗಿ ಮಾಡಿಕೊಂಡ್ರೆ ದೋಸೆ ಏಳ್ ಏಳದೆ ಇರ್ಬೋದು. ಹಾಗಾಗಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಈಗ ಇದನ್ನು ಈ ಬಟ್ಲಿಗೆ ಹಾಕಿದ್ಮೇಲೆ ರವೆ ಏನಿಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಮಿಕ್ಸರ್ನಲ್ಲಿ ಒಂದು ಸ್ವಲ್ಪ ಒಂದು ಮೂವತ್ತು ಸೆಕೆಂಡ್ ಕಾಲ ರುಬ್ಕೊಂಡ್ರೆ ಸಾಕು. ತರ್ತರಿಯಾಗಿ ರುಬ್ಕೊಳ್ಳೋಣ. ಆ್ಯಕ್ಚುಲಿ ಇದು ನೀರು ನಿಮಗೆ ಜಾಸ್ತಿ ಆಯಿತು ಅನಿಸಿದ್ರೆ ಇಲ್ಲಿ ಮೇಲೆ ನಿಂತಿರೋ ನೀರನ್ನ ನೀವು ಚೆಲ್ಬಿಟ್ಟು ಬರೀ ರವೆನ ರುಬ್ಕೋಬೋದು, ಅಕಸ್ಮಾತ್ ನಿಮ್ಗೆ ಅನಿಸಿದ್ರೆ ನೀರು ಜಾಸ್ತಿ ಅಂತ ಅನಿಸಿದ್ರೆ. ಈಗ ಇದನ್ನು ರುಬ್ಕೊಂಡಿರೋದನ್ನು ಈ ಬೇಳೆ ಜೊತೆಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇದನ್ನು ಮಿಕ್ಸ್ ಮಾಡಿಕೊಂಡು ಹೆಂಚನ್ನು ಅಂದರೆ ತವಾನ ಕಾಯಕ್ಕಿಟ್ಟಿದ್ದೀನಿ, ದೋಸೆ ತವಾನ. ಸೊ ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಸ್ವಲ್ಪ ಚೆನ್ನಾಗಿ ಕಾಯಬೇಕು ದೋಸೆ ಹೆಂಚು, ಇಲ್ಲಾಂದರೆ ದೋಸೆ ಬೇಗ ಏಳೋದಿಲ್ಲ, ಕ್ರಿಸ್ಪಿಯಾಗಿ ನಿಮಗೆ ಬರೋದಿಲ್ಲ. ಸೊ ಚೆನ್ನಾಗಿ ಕಾಯಿಸ್ಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ತವಾಗೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ದೋಸೆ ಸ್ಪ್ರೆಡ್ ಮಾಡಿದ್ರೆ ಆಯಿತು. ತೆಳ್ಳಗೆ ಮಾಡ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನೇನು ಸೈಡಲ್ಲಿ ಎರಡು ಎರಡನೇ ಸೈಡ್ ಕೂಡ ಫ್ಲಿಪ್ ಮಾಡಿ ನೀವೇನು ಕುಕ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಒಂದು ಸೈಡ್ ಬೇಯಿಸ್ಕೊಂಡ್ರೆ ಆಯಿತು, ಬೇಗ ಆಗುತ್ತೆ ದೋಸೆ. ಐದು ನಿಮಿಷದಲ್ಲಿ ಮಾಡ್ಬೋದು ನೀವು ಆರಾಮಾಗಿ.
ತವಾನ ಬಿಸಿಗಿಟ್ಬಿಟ್ಟು ನೀವು ಈ ಬೇಳೆ ಮತ್ತು ರವೆನ ರುಬ್ಕೊಂಡ್ರೂ ಆಯಿತು, ಬೇಗ ಆಗುತ್ತೆ. ಇದಕ್ಕೆ ಮೇಲ್ಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ, ನಿಮಗೇನು ಇಷ್ಟನೋ ಅದನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ಈನೋ ಆಗಲಿ ಸೋಡಾ ಆಗಲಿ ಏನು ಹಾಕದೇ ಇರೋದ್ರಿಂದ ಹೆಲ್ತಿಯಾಗೂ ಕೂಡ ಇರುತ್ತೆ, ಪ್ರೋಟೀನ್ ಕೂಡ ತುಂಬಾ ನಮಗೆ ಚೆನ್ನಾಗಿ ಸಿಗುತ್ತೆ. ಒಂದು ಮೂರು ದೋಸೆ ತಿಂದರೆ ನಿಮಗೇನಿಲ್ಲ ಅಂದರೂ ಒಂದು ಏಳು ಗ್ರಾಮಷ್ಟು ಪ್ರೋಟೀನ್ ಸಿಗುತ್ತೆ. ಕ್ಯಾಲೋರೀಸ್ ಕೂಡ ತುಂಬ ಕಡಿಮೆನೇ ಇದರಲ್ಲಿರೋದು. ಸೊ ವೆಯ್ಟ್ ಲಾಸ್ಗೆ ಕೂಡ ನೀವು ಇದನ್ನು ಮಾಡಿಕೊಂಡು ತಿನ್ಬೋದು. ಇದ್ರ ಮೇಲೆ ನೀವು ಬೇಕಾದರೆ ಯಾವ ತರಕಾರಿ ಇಷ್ಟನೋ ಅದನ್ನೆಲ್ಲ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಮಡಚ್ಬಿಟ್ಟು ಒಂದೇ ಸೈಡ್ ಕುಕ್ ಮಾಡಿದ್ರೆ ಸಾಕು, ತಿರುಗಿಸಿ ಮಾಡೋದೇನು ಅವಶ್ಯಕತೆ ಇಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ.